ಅವ್ರಿಗೆ ಬಾಬಾ ಸಾಹೇಬ್ರ ಬಗ್ಗೆ ಏನಕ್ಕೆ ಮಾತಾಡ್ಬೇಕು ಇನ್ನೊಂದು <muchos> ಮಾಡ್ತಾರೆ

ನಾವು ಕಾನೂನು ತಗೋದು ಕಾನೂನು ಕೈಗೂಮೆಂಟ್ ಮುಂಚೆ ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್ ನಿಮ್ಮಲ್ಲಿ ಕಚಾರದಲ್ಲಿ ತಪ್ಪು ಅಂದ್ರೆ ಮೇಲೆ ಎಫ್ಐಆರ್ ಮಾಡಿ ಸರ್ ಅವ್ರು ಮಾಡಿರತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥ ವ್ಯಕ್ತಿಗಳು ಬಾಬಾ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತಾರೆ ಜೀವನ ಇದು ನಾವು ಕಂಡುತೀವಿ ಸರ್ ಈ ಕಣಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತಿ ಏನೇನು ಮಾಡ್ಕೋ ಮಾಡ್ರಿ ನೋಡಿ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಾ ಸರ್ ಸ್ಟೇಷನ್ ಅಲ್ಲಿ ಮಾಡಿಲ್ಲ ಸ್ಟೇಷನ್ ಸರ್ ಇದು ಸಾರ್ವಜನಿಕರೂ ಎಸ್ ಪಿ ಸಾಹೇಬ್ರು ಎಸ್ ಪಿ ಸಾಹೇಬ್ರ ಆಫೀಸ್ ಮುಂದೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕರ ತಪ್ಪಾಗ್ತದೆ ನೋಡು ಏನಿದ್ರು ರೈಟಿಂಗ್ ಅಲ್ಲಿ ಈಗ ಏನ್ ಕೊಡ್ತಿರೋ ಕಂಪ್ಲೇಂಟ್ ಅದ್ರ ಸಮಾಜ ಕ್ರಮ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತದೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ ಕೊಡ್ತಾ ಇದಾರೆ ದೂರ್ ಕೊಟ್ಟಿದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ ಇಲ್ಲ ತಾನೆ ಇಲ್ಲಿ ನಿಮ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದ್ದಾರೆ ಎಲ್ಲ ಕಡೆ ದೂರ್ ಕೊಡ್ತಾ ಇರಬೇಕಾದ್ರೆ ಎಲ್ಲಾ ಕಡೆ ಎಫ್ಐಆರ್ ಆಗೋದಿಲ್ಲ ಏನ್ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ನೀವು ನಾವ್ ಇಲ್ಲಿ ನಿಮ್ಗೆ ದೂರ ಕೊಟ್ಟರು ನೀವು ನಾನು ತಗೊಂಡು ಎಲ್ಲ ಆಗಿದೆ ಇನ್ಸು ಕಳ್ಸಿ ಕೊಡ್ತೀನಿ ಇಲ್ಲ ನೀವು ಮ್ಯಾನ್ ಹ್ಯಾಂಡರ್ ಮಾಡಕ್ ಹೋದ್ರೆ ತಪ್ಪಲ್ಲ ಮ್ಯಾನೇಜರ್ ಮಾಡಿಲ್ಲ ತಪ್ಪು ನೀವು ಒಂದು ಸಂಘಟನೆ ಮಾಡಿಲ್ಲ ಇಲ್ಲಿ ಫೋಟೋಸ್ ಇದೆ ವಿಡಿಯೋಸ್ ಇದೆ ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆ ಬಿಟ್ಟಿದ್ದು ನಾನ್ ಫೋರ್ಸ್ ಮಾಡಕ್ ಆಗಲ್ಲ ಏನ್ ಡ್ಯೂಟಿಗೆ